ನಮಸ್ಕಾರ ಈಗ ಅದೇ ಕರೋದು ನಾವ್ ಎಲ್ಲಿದೀವಪ್ಪ ಈಗ ಅಂತ ಹೇಳಿ ಕನ್ನಡ ಚಂತರ ಇದೇ ಲವ್ಯೂ ಲವ್ ಯು ಇದಾಗ್ಲೂ ಅಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಎಲ್ಲ ಕನ್ನಡಿಗರಿಗೂ ಕೂಡ ಚಿತ್ರಕಲಾವಿದ ಇಲ್ಲಿಂದನೆ ನಮಸ್ಕಾರ ಮಾಡ್ತಾರೆ ಅಮಾನಲ್ ಹಾಕೋದು ಇಡೀ ಇವೆ ಈ ಕಡೆ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ಈ ಸಿನಿಮಾ ಆಕ್ಚುಲಿ ನಮ್ದಲ್ಲ ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು ಇಪ್ಪತ್ತೊಂಬತ್ತೆ ಅದು ಸಿನಿಮಾ ಆದ್ರೆ ಈ ಸಿನಿಮಾಗೆ ಸರ್ಕಾರ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ಇದೆಯಲ್ಲೂ